ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಬದನೆಕಾಯಿ ಎಣ್ಗಾಯಿ ಮಾಡೋಣ ಅಂದ್ಕೊಂಡಿದ್ದೀನಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು ಏನೇನಂತ ನೋಡಿ. ನಾನೀಗ 5 ಬದನೆಕಾಯಿ, 6 ಬದನೆಕಾಯಿ ತೊಗೊಂಡಿದ್ದೀನಿ. ಚಿಕ್ಕ ಚಿಕ್ಕದು, 3 ಚಿಕ್ಕದು, 3 ದೊಡ್ಡದು ಬಂದಿದೆ. 1/4 kg ಮೇಲಿದೆ. ಕೊಬ್ಬರಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಹಾಗೆ ಒಂದೆರಡು ತುಣುಕು ಈರುಳ್ಳಿ, ಒಂದೆರಡು ಹಸಿ ಕರಿಬೇವಿದ್ದರೆ ಕರಿಬೇವು, ಒಂದು ಟೊಮೊಟೊ ತೊಗೊಂಡಿದ್ದೀನಿ, ಒಂದು ಟೊಮೊಟೊ, ಸ್ವಲ್ಪ ಕೊತ್ತಂಬರಿ. ಆಮೇಲೆ ಉದ್ದಿ ಚಿಪ್ಪೆ ಬಿಡಿಸಿ ಇಟ್ಕೋಬೇಕು. ಶೇಂಗಾ, ಇದನ್ನೆಲ್ಲ ರುಬ್ಕೋಬೇಕು. ಹಾಗೆ ಹುಣಸೆಹಣ್ಣು ಹಾಕ್ಕೋಬೇಕು. ಒಂದಿಷ್ಟಿದೆ, ನಿಮಗೆ ಎಷ್ಟು ಬೇಕಾಗುತ್ತೆ ಅಷ್ಟು. ನಾನು 2, 3 ಜನ 4 ಜನ ಊಟ ಮಾಡುವಷ್ಟು ಹಾಕಿದ್ದೀನಿ. ಹಾಗೆ ಒಂದು ಸ್ವಲ್ಪ ಎಳ್ಳಿದ್ದರೆ ಹಾಕಿ, ಇಲ್ಲಾಂದರೆ ಇಲ್ಲ. ಎಳ್ಳು ಹಾಕಿದರೆ ತಿಕ್ನೆಸ್ ಬರುತ್ತೆ, ಚೆನ್ನಾಗಿರುತ್ತೆ. ಅದೊಂದು ನಾನು ತುಂಬಿ ಮಾಡ್ತಾಯಿಲ್ಲ, ಇದು ಫ್ರೈ ಮಾಡಿ ಬದನೆಕಾಯಿನ ಹಿಂಗೆ 4 ಹೋಳು ಮಾಡಿ ಇಟ್ಕೋಬೇಕು. ಪ್ಯಾನ್ ಇಟ್ಕೊಂಡಿದ್ದೀನಿ, ಇದ್ರೊಳಗೆ ಆಯಿಲ್ ಹಾಕಿ ಫ್ರೈ ಮಾಡಬೇಕು. ಸ್ವಲ್ಪ ಆಯಿಲು ಇಷ್ಟಿದ್ರೆ ಸಾಕು. ಬದನೆಕಾಯಿ ಫ್ರೈ ಆಗಬೇಕು. ಫ್ರೈ ಆಗಿದ್ದ ಬದನೆಕಾಯಿನ ಯಾರೂ ಮಾಡಿಲ್ಲ, ಮಾಡಿ ನೋಡಿ ಒಂದ್ಸಲ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನನ್ನ ಚಿಕ್ಕ ಪ್ರಪಂಚಕ್ಕೆ ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಮಾಡಿ ನೋಡಿ. ಟೇಸ್ಟ್ ಈ ಥರ ಮಾಡಿ ಯಾವ ಥರ ಆಗುತ್ತೆ ನೋಡಿ. ಬದನೆಕಾಯಿ ಫ್ರೈ ಮಾಡ್ಕೊಂಡು ಬನ್ನಿ, ಇದು ರುಬ್ಕೊಂಬರೋಣ. ಈ ಥರ ಫ್ರೈ ಆಗಬೇಕು. ಈ ಥರ ಫ್ರೈ ಮಾಡಿದರೆ ಟೇಸ್ಟ್ ಆಗುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಬದನೆಕಾಯಿ ಎಣ್ಗಾಯಿ. ಈ ಥರ ಒಂದು ಟ್ರೈ ಮಾಡಿ ನೋಡಿ. ಫುಲ್ ಫ್ರೈ ಆಗಬೇಕಿದು ಆಯಿಲಲ್ಲೇ. ಸಾಫ್ಟಾಗಿರುತ್ತೆ, ಟೇಸ್ಟು ಚೇಂಜ್ ಆಗಿರುತ್ತೆ. ನೋಡಿ ಮಾಡಿ ನೀವು ಒಂದ್ಸಲ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಿಕ್ಕ ಪ್ರಪಂಚಕ್ಕೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ.
ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಇದು, ಅಷ್ಟೇ ಟೇಸ್ಟ್ ಆಗುತ್ತೆ. ನೀವು ಒಂದ್ಸಲ ಮಾಡಿ ನೋಡಿ, ಟೇಸ್ಟ್ ಆಗುತ್ತೆ. ಕಲರ್ ಮಕ್ಕಳಿಗೆಲ್ಲ ತುಂಬ ಇಷ್ಟ. ಒಬ್ಬೊಬ್ಬರು ಮಕ್ಕಳು ತಿನ್ನಲ್ಲ ಬದನೆಕಾಯಿ ಅಂದರೆ. ನಮ್ಮ ಪಾಪನೂ ಬದನೆಕಾಯಿ ತಿನ್ನಲ್ಲ. ಈ ಥರ ಮಾಡಿದರೆ ತಿಂತಾನೆ, ಅದಕ್ಕೆ ಮಾಡ್ತಾಯಿದ್ದೀನಿ. ಅವನಿಗೆ ಈ ಥರ ಮಾಡಿದರೆ ತುಂಬ ಇಷ್ಟ. ರೊಟ್ಟಿ ಜೊತೆಗೆ ಬದನೆಕಾಯಿ ಎಣ್ಣೆಗಾಯಿ ಮಾಡಿ ಚೆನ್ನಾಗಿರುತ್ತೆ. ನಾನು ಜೋಳದ ರೊಟ್ಟಿ ಮಾಡ್ತೀನಿ. ನೆಕ್ಸ್ಟ್ ಟೈಮ್ ಜೋಳದ ರೊಟ್ಟಿ ಎಷ್ಟು ಸುಲಭದಿಂದ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ನೋಡಿ, ಇಷ್ಟು ಫ್ರೈ ಆಗಬೇಕು. ಆಯಿಲು ಹೋಗೋದೇ ಇಲ್ಲ ಇದಕ್ಕೆ, ಸುಮ್ಮನೆ ಫ್ರೈ ಆಗುತ್ತಷ್ಟೇ, ಆಯಿಲ್ ಜಾಸ್ತಿ ಹೋಗೋದಿಲ್ಲ. ಬದನೆಕಾಯಿ ಒಂದು ರೌಂಡ್ ಫ್ರೈ ಆದರೆ ಸಾಕು. ಆಮೇಲೆ ಸಾಂಬಾರಲ್ಲೂ ಕುದಿಯುತ್ತಲ್ಲ. ಇದು ಆಯಿತು, ತಕ್ಕೊಳೋಣ. ಇದಕ್ಕೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಈಗ ಒಗ್ಗರಣೆಗೆ ಇದು ಫ್ರೈ ಮಾಡಿದ ಆಯಿಲ್ನೇ ಇದಕ್ಕೆ ಹಾಕ್ಕೋಬೋದು, ಏನು ಪರವಾಗಿಲ್ಲ, ಸಾಕಾಗುತ್ತೆ ಇಷ್ಟು ಆಯಿಲು. ಇಷ್ಟು ಆಯಿಲು ಫುಲ್ ಬಿಸಿ ಇದೆಯಲ್ಲ. ಕರಿಬೇವು ಹಾಕಬೇಕು ಒಂದೆರಡು. ಯಾವಾಗಲೂ ಈರುಳ್ಳಿ ಮುಂಚೆ ಕರಿಬೇವು ಹಾಕಬೇಡಿ, ಈರುಳ್ಳಿ ಹಾಕಿದ ಮೇಲೆ ಕರಿಬೇವು ಹಾಕಿ. ಯಾಕಂದರೆ ಕರಿಬೇವು ಬೇಗ ಫ್ರೈ ಆಗಿಬಿಡುತ್ತೆ, ಆವಾಗ ಅದು ಗರಿ ಗರಿ ಆಗಿಬಿಡುತ್ತೆ. ಹಿಂಗೆ ಹಾಕಿದರೆ ಇದರೊಳಗಿರೋ ಮಹತ್ವ ಶಕ್ತಿ, ಅದರೊಳಗಿರೋ ಎಲ್ಲ ರಸ ಅದರೊಳಗೆ ಹೋದರೆ, ಎಣ್ಣೆಯಲ್ಲಿ ಹೋದರೆ ಕೂದಲಿಗೂ ಒಳ್ಳೆಯದು, ಮುಖಕ್ಕೂ ಒಳ್ಳೆಯದು. ಇಷ್ಟಾದಮೇಲೆ ರುಬ್ಬಿರೋಂಥ ಮಸಾಲೆ ಇದ್ರೊಳಗೆ ಹಾಕಬೇಕು. ರುಬ್ಬಿರೋ ಮಸಾಲೆ ಹಾಕಿ ಆ ಮಸಾಲೆಗೆ ನೀರು ಅದಕ್ಕೆ ಹಾಕ್ಬಿಟ್ಟು ಇದಕ್ಕೆ ಸೂಪರಾಗಿ ಕಾಣಿಸುತ್ತೆ. ಇದಕ್ಕೀಗ ಮಿಕ್ಸಿಯಲ್ಲಿರೋ ನೀರನ್ನು ಹಾಕ್ತಾಯಿದ್ದೀನಿ. ನೋಡಿ, ಕಲರು ಎಷ್ಟು ನೀಟಾಗಿ ಬರುತ್ತೆ. ಇದಕ್ಕೆ ಸ್ವಲ್ಪ ಅರಿಶಿನ, ನಾನೀಗ MTR ಧನಿಯಾ ಪೌಡ್ರ್ ಯೂಸ್ ಮಾಡ್ತೇನೆ. ಧನಿಯಾ ಪೌಡ್ರು ಯಾಕಪ್ಪ ಹಾಕೋದಂದರೆ ಟೇಸ್ಟ್ ಬೇರೆ ಇರುತ್ತೆ. ಅದೇ ಈ ಮಸಾಲೆ ಬದನೆಕಾಯಿ ಪಲ್ಯ, ಫ್ರೈ ಬದನೆಕಾಯಿ ಪಲ್ಯ ಮಾಡೋಕ್ಕೆ. ಆಮೇಲೆ ಎಷ್ಟು ತಿಕ್ನೆಸ್ ಸಾಕಾಗುತ್ತೆ. ಕಲರ್ಫುಲ್ ಆಗುತ್ತೆ ಬೆಂದಮೇಲೆ. ಆಮೇಲೆ ಈ ಬದನೆಕಾಯಿನ, ಫ್ರೈ ಮಾಡಿರೋ ಬದನೆಕಾಯಿನ ಇದರಲ್ಲಿ ಹಾಕಬೇಕು. ಅಷ್ಟು ಒಂದೇ ಸಲ ಹಾಕಬೇಡಿ, ಒಂದೊಂದೇ ಒಂದೊಂದೇ ಹಾಕಿ. ನೋಡಿ, ಇಷ್ಟೊಂದಾಗಿದೆ, ಚೆನ್ನಾಗಿ ಕಾಣಿಸುತ್ತೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಖಾರ ನೋಡ್ಕೊಳ್ಳಿ ಎಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು ಬೇಕಾದರೆ ಹಾಕ್ಕೊಳ್ಳಿ. ಕುದಿಬೇಕು, ಕುದ್ರೆ ಆಯಿತು. 5 ನಿಮಿಷ ಕುದೀಲಿ. ಮಸಾಲ ಒಂದು ಸ್ವಲ್ಪ ಕುದ್ದುಬಿಟ್ರೆ ಸಾಕು. ಬದನೆಕಾಯಿ ಎಲ್ಲ ಇಷ್ಟು ಕಲರ್ಫುಲ್ಲಾಗಿ ಕಾಣಿಸುತ್ತೆ. ಅನ್ನಕ್ಕೆಂತರೂ ಸೂಪರಾಗಿರೋ ಕಾಂಬಿನೇಷನು. ಒಂದು ಬದನೆಕಾಯಿ ಸ್ವಲ್ಪ ಸಾಂಬಾರು ಹಾಕ್ಕೊಂಡು ಬಿಸಿ ಬಿಸಿ ಅನ್ನಕ್ಕೆ ಸ್ವಲ್ಪ ತುಪ್ಪ ಹಾಕೊಳೋದೇ ಬೇಡ. ಹೇಳಬೇಕಂದ್ರೆ ಬದನೆಕಾಯಿನೇ ತುಪ್ಪ ಬೆಣ್ಣೆ ಥರ ಆಗಿರುತ್ತೆ ಬದನೆಕಾಯಿ. ನೋಡಿ, ಟೇಸ್ಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸೂಪರಾಗಿ ಬಂದಿದೆ ನೋಡಿ, ಟೇಸ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಿಕ್ಕ ಪ್ರಪಂಚಕ್ಕೆ. ನೋಡಿ, ಕುದೀತಾ ಇದೆ. ಒಂದೆರಡು ಮೂರು ಕುದಿ ಕುದ್ದ ತಕ್ಷಣ ಬದನೆಕಾಯಿ ಸಾಂಬಾರು ಫ್ರೈ, ಬದನೆಕಾಯಿ ಸಾಂಬಾರು ಸೂಪರಾಗಿ ಬಂದಿದೆ. ಸಾಕು, ಸರ್ವ್ ಮಾಡಿದರೆ ಆಯಿತು. ಸಾಂಬಾರು ಘಮ ಘಮ ಅನ್ನುತ್ತೆ, ಮನೆಯೆಲ್ಲ ಘಮ ಘಮ ಅನ್ನುತ್ತೆ.
ಆಯಿತು ಸಾಂಬಾರು ನೋಡಿ, ಇಷ್ಟು ಇಷ್ಟು ಕುದ್ದಿದೆ, ಇಷ್ಟು ತಿಕ್ನೆಸ್ ಬಂದಿದೆ. ಒಂದು ಬದನೆಕಾಯಿ, ಸ್ವಲ್ಪ ಸಾಂಬಾರು ಇದ್ದರೆ ಸಾಕು, ಊಟನೇ ಊಟ. ನೋಡಿ, ಆಯಿತು. ಆಯಿತು, ಎಲ್ಲರೂ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ನೀವು ಟ್ರೈ ಮಾಡಿ, ಹೇಗಾಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. Thank you.